ಈ ಹಿಂದ್ಗಡೆ ಇದೆಯಲ್ವಾ, ಇದು ನನ್ನ ಮನೆ. ಆಮೇಲೆ ಇದು ನನ್ನ ಕಾರು, ಇದು ಕೂಡ ನಮ್ಮ ಕಾರೇ. ಸೊ ನನ್ನ ಬಗ್ಗೆ ಗೊತ್ತಿಲ್ಲದವರಿಗೆ ಒಂದು ವಿಷಯ ಹೇಳ್ತೀನಿ. 2022ರಲ್ಲಿ ನಾನು ಇದನ್ನು ತಗೊಂಡು, ಈ ಕಾರ್ನ ತಗೊಂಡು ಅಮೇರಿಕ ಇದೆಯಲ್ವಾ, ಅಮೇರಿಕ ಟ್ರಂಪಿನ ಊರು, ಅಲ್ಲಿಗೆ ಹೋಗ್ತೀನಿ ಅಂದಾಗ ಯಾರೂ ನಂಬಿಲ್ಲ. ತುಂಬ ಕಮೆಂಟ್ಸ್ ಇತ್ತು. ಅವತ್ತಿಂದ ಫಾಲೋ ಮಾಡ್ತಾ ಇರೋರಿಗೆ ಗೊತ್ತು. ಆಮೇಲೆ ಫೈನಲಿ ಅದನ್ನೆಲ್ಲ ಕಂಪ್ಲೀಟ್ ಮಾಡಿ ನಾನು ಊರಿಗೆ ಬಂದೆ. ಬಟ್ ಇವಾಗ ಹೇಳ್ತೀನಿ, ನನ್ನ ಮನೆ ಇಟ್ಟುಕೊಂಡು ಅಮೇರಿಕ ಹೋಗ್ತೀನಿ. ಅದು ನಾನೊಬ್ಬನೇ ಅಲ್ಲ, ನಾಲ್ಕು ಜನ. ಅದು ಯಾವ ಯಾವ ರೀತಿಯಲ್ಲಿ ಹೆಂಗೆ ಅಂತ ಅಲ್ಲ ನಿಮಗೆ ಬರುವಂತಹ ವೀಡಿಯೋಸಲ್ಲಿ ಗೊತ್ತಾಗುತ್ತೆ, ಯಾವ ರೀತಿಯಲ್ಲಿ ಪ್ಲಾನ್ ಮಾಡಿದ್ದೀನಿ ಅಂತ. ಸೊ ಇದೊಂದು ಅನೌನ್ಸ್ಮೆಂಟ್ ವೀಡಿಯೋ ಅಲ್ಲ. ಅನೌನ್ಸ್ಮೆಂಟ್ ವೀಡಿಯೋ ಆದರೆ ಸೈಡಲ್ಲಿ ತುಂಬ ಜನ ಪಾಪರ್ಸ್ ಇಟ್ಕೊಂಡು ಬೊಮ್ ಅಂತ ಏನೋ ಅಂತಹ ಒಂದು ಅನೌನ್ಸ್ಮೆಂಟ್ ವೀಡಿಯೋ ಅಲ್ಲ. ಸುಮ್ಮನೆ ಲೈಟಾಗಿ ಹೇಳ್ತೀನಿ. ಅವತ್ತು ಕೂಡ ಹಂಗೆ ಫಸ್ಟ್ ಟೈಮ್ ಆಗಿ ಕಾರ್ನ ಇಟ್ಕೊಂಡು ಅಮೇರಿಕ ಹೋಗ್ತೀನಿ ಅಂತ ಹೇಳುವಾಗ ನಾನು ಎಲ್ಲೂ ಈ ಥರ ಸೆಲೆಬ್ರೇಷನ್ ಥರ ಎಲ್ಲೂ ಮಾಡಿಲ್ಲ. ಫ್ಲಾಗ್ ಆಫ್ ಮಾತ್ರ ಒಂದು ಚೆನ್ನಾಗಿ ಮಾಡಿದ್ದೆ. ಅದು ಬಿಟ್ಟು ಏನೋ ಅನೌನ್ಸ್ಮೆಂಟ್ ವೀಡಿಯೋ ಆ ಥರ ಬೂಮ್ ಅಂತ ಎಲ್ಲೂ ಮಾಡಿಲ್ಲ. ಅದು ಕಷ್ಟ ಆಗುತ್ತೆ, ಏನೋ ಸಮ್ಟೈಮ್ಸ್ ವರ್ಕೌಟ್ ಆಗಲ್ಲ ಅಲ್ವಾ? ಸೊ ಇವಾಗ ಹೇಳ್ತಾ ಇದ್ದೀನಿ, ಈ ಮನೆ ಇಟ್ಕೊಂಡು, ಈ ಮನೆ ಅಂತಲ್ಲ, ಮನೆಯನ್ನು ಇಟ್ಕೊಂಡು, ಒಂದು ಬೆಡ್ರೂಮ್, ಹಾಲು, ಕಿಚನು ಎಲ್ಲ ಇರುವಂತಹ ಮನೆ ಇಟ್ಕೊಂಡು, ಮನೆಯನ್ನು ತಗೊಂಡು ನಾನು ಭೂಮಿಗೊಂದು ಸುತ್ತು ಬರ್ತೀನಿ. ಅಮೇರಿಕ ಹೋಗಿ, ಅಲ್ಲಿಂದ ಆಸ್ಟ್ರೇಲಿಯಾ ಹೋಗಿ, ಅಲ್ಲಿಂದ ಆ ಥರ ಭೂಮಿಗೊಂದು ಸುತ್ತು ಬರುವಂತಹ ಪ್ಲ್ಯಾನ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅದಕ್ಕಿಂತ ಮುಂಚೆ ಸ್ವಲ್ಪ ಕೆಲಸ ಇದೆ. ಆ ಕೆಲಸ ಏನು, ಹೇಗೆ, ಯಾವ ರೀತಿಯಲ್ಲಿ ಹೇಗಿರುತ್ತೆ ನನ್ನ ಲೈಫು ಅಂತ ನಾನು ಈ ವಿಡಿಯೋ ಇಂದ ಸ್ಟಾರ್ಟ್ ಮಾಡ್ತೀನಿ. ಇದು ವಿಡಿಯೋ ನಂದು ಇನ್ಸ್ಟಾಗ್ರಾಮಲ್ಲಿ ಬರುತ್ತೆ, ಆಮೇಲೆ ಯೂಟ್ಯೂಬಲ್ಲೂ ಕೂಡ ಬರುತ್ತೆ. ಫುಲ್ ಸೀರೀಸ್ ಆಗಿ 3 ಮಿನಿಟ್ ವೀಡಿಯೋ ಥರ ಇರುತ್ತೆ ಇನ್ನು ಮುಂದೆ ಬರುವಂಥ ಎಲ್ಲ ವೀಡಿಯೋ. ಸೊ ಅದರಲ್ಲಿ ನಾನು ಹೊಸದಾಗಿ ಸ್ಟಾರ್ಟ್ ಮಾಡಿದ್ದ ನನ್ನ ಡೆಪ್ಟೋ interior design and furniture company ಬಗ್ಗೆ ಇರುತ್ತೆ. ಅದ್ರ ಜೊತೆಗೆ ಈ ಒಂದು ಮನೆ ಇಟ್ಟುಕೊಂಡು ಅಮೇರಿಕ ಯಾವ ರೀತಿಯಲ್ಲಿ ಹೋಗ್ತಾನೆ, ಯಾರ್ಯಾರು ಹೋಗ್ತಾರೆ ಎಂಬಂತಹ ಎಲ್ಲ ಡೀಟೇಲ್ಸ್ ಅದರಲ್ಲೂ ಕೂಡ ಬರುತ್ತೆ. ಅದರ ಜೊತೆಗೆ ನನ್ನನ್ನು ಗೊತ್ತಿಲ್ಲದ ಮುಂಚೆ ಏನೋ ಈ ವಿಡಿಯೋ ಫಸ್ಟಾಗಿ ನೋಡೋದಾದರೆ ನನ್ನ ಪ್ರೊಫೈಲ್ ಪಿಕ್ಚರ್, ಪ್ರೊಫೈಲಲ್ಲಿ ಕೆಳಗಡೆ ವೀಡಿಯೋಸ್ ನೋಡಿ, ನಿಮ್ಮ ಅಮೇರಿಕಾವರೆಗೆ ಈ ಕಾರನ್ನು ಯಾವ ರೀತಿಯಲ್ಲಿ ತಗೊಂಡು ಹೋಗಿದ್ದೇನೆ ಅಂತ. ಸೊ ಹೊಸ ಸೀರೀಸಿಗೆ ನಿಮ್ಗೆಲ್ರಿಗೂ welcome. ಇದು ಸ್ಲೋಲಿ ಆಗಿರುವಂತಹ ಸೀರೀಸ್ ಆಗಿರುತ್ತೆ. ಬಟ್ ಮಿಸ್ ಮಾಡಿದರೆ ನಿಮಗೆ ಅದು ಏನೋ ನನ್ನ ಲೈಫಲ್ಲಿ ಬದಲಾವಣೆ ಯಾವ ರೀತಿಯಲ್ಲಿ ಬರುತ್ತೆ ಎಂಬಂಥದ್ದು ನಿಮಗೆ ಮಿಸ್ ಆಗುತ್ತೆ. ಬದಲಾವಣೆ ಮಾತ್ರ ಅಂತಲ್ಲ, ಅದಕ್ಕೆ ಹಾರ್ಡ್ ವರ್ಕ್, ಎಲ್ಲದಕ್ಕೂ ಹಾರ್ಡ್ ವರ್ಕ್ ಬೇಕಲ್ಲ. ಸೊ ಹಾರ್ಡ್ ವರ್ಕ್ ಯಾವ ರೀತಿಯಲ್ಲಿ, ಮೋಟಿವೇಶನ್ ಏನು ಅಂತ ನಿಮಗೆ ಬರುವಂತಹ ವೀಡಿಯೋಸ್ಗಳಲ್ಲಿ ಗೊತ್ತಾಗುತ್ತೆ, ಏನು ಮೋಟಿವೇಟ್ ಮಾಡಿತ್ತು ನನ್ನನ್ನು ಎಂಬಂಥದ್ದು. ಬಟ್ ಎನಿವೇ, ಇವಾಗ ಕೆಲಸಕ್ಕೆ ಹೋಗೋಣ. ಈ ಕಾರ್ನ ಇಟ್ಕೊಂಡು, ಈ ಕಾರಲ್ಲಿ, ಈ ಕಾರ್ ಎಲ್ಲೂ ತಗೊಂಡು ಹೋಗೋಕ್ಕಾಗಲ್ಲ, ನಿಮ್ಗೆ ಗೊತ್ತು. ಎಲ್ಲಿ ನೋಡಿದ್ರು ಫೋಟೋಸ್ ತೆಗಿಯೋದು, ಆಮೇಲೆ ಏನೋ ಕಾರ್ದು ಫ್ಯಾನ್ಸ್ ಇರ್ತಾರೆ. ನನ್ನನ್ನು ಬಿಡಿ, ನನ್ನ ಇವಾಗ ನಮ್ಮ ಊರಲ್ಲಿ ಎಲ್ರಿಗೂ ಗೊತ್ತಾಯಿತು. ಬಟ್ ಈ ಕಾರಿಗೆ ಅಂತ ಸ್ಪೆಷಲ್ ಆಗಿರುವಂತಹ ಫ್ಯಾನ್ಸ್ ಇದ್ದಾರೆ. ಸೊ ಅದಕ್ಕೆ ಸಣ್ಣ ಕಾರ್ನ ಯೂಸ್ ಮಾಡ್ತೀನಿ ಕೆಲವೊಂದು ತಿಂಗಳಿಂದ. So welcome to my new series of vlog. And ಏನು ಹೇಳ್ತಾರೆ, ಇದು ಯೂಟ್ಯೂಬಲ್ಲಿ ವರ್ಟಿಕಲ್ ಹಾರಿಸಾಂಟಲ್ ವೀಡಿಯೋ ಹಾಕ್ಲಿಕ್ಕೆ ನನಗೆ ನಿಜವಾಗ್ಲೂ ಟೈಮ್ ಇಲ್ಲ. ಅದಕ್ಕೋಸ್ಕರ 3 ಮಿನಿಟ್ ವೀಡಿಯೋ ನಾನು ಇನ್ಸ್ಟಾಗ್ರಾಮಲ್ಲಿ ಮತ್ತು ಯೂಟ್ಯೂಬಲ್ಲಿ ಹಾಕ್ತೀನಿ. ಸೊ ಹೊಸ ಒಂದು ಅಧ್ಯಾಯಕ್ಕೆ ಸ್ವಾಗತ. ಈ ಹೊಸ ಒಂದು ಅಧ್ಯಾಯದಲ್ಲಿ ಯಾವ ರೀತಿಯಲ್ಲಿ ನಾನು ಜರ್ನಿಯನ್ನು ಮಾಡ್ತೀನಿ, ಯಾವ ರೀತಿಯಲ್ಲಿ ಸ್ಟಾರ್ಟ್ ಮಾಡ್ತೀನಿ ಎಂಬಂಥದ್ದು ನಿಮಗೆ ಚೆನ್ನಾಗಿ ಗೊತ್ತಾಗುತ್ತೆ. ಶ್ರಮ ಪಟ್ಟರೆ ನಿಮಗೂ ಕೂಡ ಮಾಡಬೇಕು ಅಂತದ್ದು ಇದು ಈ ವಿಡಿಯೋಸಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಯಾಕಂದರೆ ಟು ಬಿ ಹಾನೆಸ್ಟ್, ನಿಜವಾಗಿ ಹೇಳ್ತೀನಿ.